SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಮ್ಮ ತಾತನವರಾದ ದಿವಂಗತ ಎಸ್ ಮುನಿಶಾಮಪ್ಪ ಅವರು ಕಟ್ಟಿ ಬೆಳೆಸಿರುವ ಜೆಡಿಎಸ್ ಪಕ್ಷಕ್ಕೆ ನಾನು ಬೆಂಬಲ ನೀಡುತ್ತೇನೆ. ಕ್ಷೇತ್ರದ ಶಾಸಕ ರವಿ ಅಣ್ಣ ಅವರ ಪರವಾಗಿ ನಿಂತು ಕೆಲಸ ಮಾಡುತ್ತೇನೆ. ಜೆಡಿಎಸ್ ಪಕ್ಷ ಬಲಪಡಿಸಲು ಶ್ರಮಿಸುತ್ತೇನೆಂದು ಯುವ ರಾಜಕಾರಣಿ ಹಾಗೂ ಉದ್ಯಮಿ ಎಚ್ಆರ್ ಸಂದೀಪ್ ರೆಡ್ಡಿ ಅವರು ಘೋಷಿಸಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಂಬರುವ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ರವಿ ಅಣ್ಣ ಅವರು ಯಾರನ್ನು ನಿಲ್ಲಿಸುತ್ತಾರೋ ಅವರನ್ನು ಗೆಲ್ಲಿಸಿಕೊಂಡು ಬರುವ ಕೆಲಸ ಮಾಡುತ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಒಂದು ಸೀಟ್ ಕಾಂಗ್ರೆಸ್ ಗೆಲ್ಲೋದಕ್ಕೆ ಬಿಡುವುದಿಲ್ಲವೆಂದು ಸವಾಲ್ ಹಾಕಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಂದ ಅಧಿಕಾರಕ್ಕೆ ಬಂದಿದೆ. ಹಾಲಿನ ದರ ಏರಿಕೆ ಮಾಡಿದ್ದಾರೆ. ಆದರೆ ಆ ಬೆಲೆ ರೈತರಿಗೆ ಸಿಗುತ್ತಿದೆಯೋ ಇಲ್ಲವೋ ಇದಕ್ಕೆ ಸರ್ಕಾರ ಸ್ಪಷ್ಟನೆ ನೀಡಬೇಕಾಗುತ್ತದೆ. ನಮಗೆ ಉಚಿತ ಬಸ್ ಬೇಕು ಎಂದು ಯಾವ ಹೆಣ್ಣು ಮಕ್ಕಳು ಕೇಳಿರಲಿಲ್ಲ. ಅಧಿಕಾರಕ್ಕಾಗಿ ಉಚಿತ ಗ್ಯಾರಂಟಿಗಳು ಘೋಷಿಸಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಗ್ಯಾರಂಟಿಗಳಿಂದ ಸರ್ಕಾರಿ ವಿವಿಧ ಯೋಜನೆಗಳಿಗೆ ಅನುದಾನವಿಲ್ಲ, ಅಭಿವೃದ್ಧಿಗೆ ಅನುದಾನ ಸಿಗುತ್ತಿಲ್ಲ. ಯಾವುದನ್ನು ಉಚಿತವಾಗಿ ಕೊಡುವುದಕ್ಕೆ ಸಾಧ್ಯವಿಲ್ಲ. ಗಂಡನ ಜೇಬಿನಿಂದ ತೆಗೆದು ಹೆಂಡತಿಗೆ ಕೊಡುವ ಕೆಲಸ ಮಾಡುತ್ತಿದ್ದಾರೆ. ಜನರಿಗೆ ಕೆಲಸ ಇಲ್ಲ. ವಿದ್ಯಾವಂತ ಯುವಕ ಯುವತಿಯರಿಗೆ ಉದ್ಯೋಗಾವಕಾಶಗಳೂ ಇಲ್ಲ. ಸರ್ಕಾರ ನೀಡುವ 2000 ತೆಗೆದುಕೊಂಡು ಏನು ಮಾಡುವುದಕ್ಕೆ ಸಾಧ್ಯ? ಉಚಿತ ಗ್ಯಾರಂಟಿಗಳು ನಿಲ್ಲಿಸಿ ಸರ್ಕಾರ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು ಎಂದರು.
ಒಂದೇ ಒಂದು ಹೇಳ್ತೀನಿ, ಯಾವ್ದು ಒಳ್ಳೆ ಜಾಗ ಇರುತ್ತೆ, ಯಾವ್ದು ಫಲವತ್ತವಾದ ಭೂಮಿ ಇರುತ್ತೆ ಅಲ್ಲಿ ಬರಬಾರ್ದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್. ಎಲ್ಲಿ ಫಲವತ್ತವಾದ ಭೂಮಿ ಇಲ್ಲ, ಡೆಡ್ ಲ್ಯಾಂಡ್ಸ್ ಅಂತ ಕರಿತೀವಿ, ಎಲ್ಲಿ ಫಲವತ್ತು ಕಮ್ಮಿ ಇರುತ್ತೆ ಅಂತ ಕಡೆ ಇಂಡಸ್ಟ್ರಿಯಲ್ಸ್ ಬರಬೇಕು. ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಇವಾಗ ದಿಬ್ಬೂರಹಳ್ಳಿ ಕ್ಷೇತ್ರ ಕಡೆಗೆ ಬನ್ನಿ, ನಿಮ್ಗೆ ತುಂಬಾ ಡೆಡ್ ಲ್ಯಾಂಡ್ಸ್ ನೋಡ್ತೀರಾ. ಬಟ್ ನೀವು ಜಂಗಮಕೋಟೆ ಕಡೆಗೆ ಹೋಗಿ ತುಂಬಾ ಒಳ್ಳೆ ಲ್ಯಾಂಡ್ಸ್ನ ನೋಡ್ತೀರಾ. ಒಳ್ಳೆ ಲ್ಯಾಂಡ್ಸ್ ಅಂದ್ರೆ ಗ್ರೀನ್ ಲ್ಯಾಂಡ್ಸ್ ಅಂತ ಕರಿತೀವಿ. ಅದರಿಂದ ರೈತರಿಗೆ ಒಳ್ಳೆ ನೀರಿರ್ಬೋದು, ಇವೆಲ್ಲ ಫೆಸಿಲಿಟೀಸ್ ಸಿಗ್ತಾ ಇರುತ್ತೆ. ನೀವು ಡ್ರೈ ಲ್ಯಾಂಡ್ಸ್ ಅಲ್ಲಿ ಇಂಡಸ್ಟ್ರೀಸ್ ಮಾಡಿದಾಗ ಜಾಬ್ಸು ಬರುತ್ತೆ, ಒಂದು ಜಾಬ್ಸ್ ಕೂಡ ಡೆವಲಪ್ ಆಗುತ್ತೆ, ಮತ್ತೆ ಅಲ್ಲಿನ ಏರಿಯಾ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬರಗಾಡಿಗಳಲ್ಲಿ ಮಾಡಬೇಕು ಇಂಡಸ್ಟ್ರೀಸ್ನ ಯಾವತ್ತೂ ಅಷ್ಟೇ. ನಾನು ಅದಕ್ಕೆ ಪರವಾನೂ ಇದ್ದೀನಿ, ವಿರೋಧ ಎಲ್ಲಿದ್ದೀನಿ ಅಂದ್ರೆ ಪ್ರಾಪರ್ ಒಳ್ಳೊಳ್ಳೆ ಲ್ಯಾಂಡ್ಸ್ ಮೇಲೆ ಮಾಡಕ್ ಹೋಗ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಯುಗಾದಿ ಹಬ್ಬದ ಅಂಗವಾಗಿ ಹಳೇಹಳ್ಳಿ ಗ್ರಾಮದಲ್ಲಿ ನಡೆದ ಕಬಡ್ಡಿ ಟೂರ್ನಿಮೆಂಟ್ ಅನ್ನು ಸಂದೀಪ್ ರೆಡ್ಡಿರವರು ಅಚ್ಚುಕಟ್ಟಾಗಿ ಮಾಡಿರುವುದನ್ನು ಅರಿತು ಸಂದೀಪ್ ರೆಡ್ಡಿ ಅಭಿಮಾನಿ ಸತೀಶ್ ಠಾಗೂರ್ ಮತ್ತು ಸ್ನೇಹಿತರಿಂದ ಸಂದೀಪ್ ರೆಡ್ಡಿರವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇನ್ನು ರಾಜಕೀಯವಾಗಿ ತುಂಬ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ತುಂಬ ಜನಕ್ಕೆ ಅದರದ್ದೇ ಆದ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿಗಳಿಲ್ಲ. ಆ ಕ್ಲಾರಿಟಿ ಕೊಡಬೇಕಾದ್ರೆ ಕೆಲವು ಸಲ ನಿಮ್ಮ ಮಾಧ್ಯಮದ ಮುಖಾಂತರನೇ ಕೊಡಬೇಕಾಗುತ್ತೆ ಕೆಲವು ಕಡೆ ಕ್ಲಾರಿಟಿ. ತುಂಬ ಜನ ಕೆಲವು ಪ್ರಶ್ನೆಗಳು ಕೇಳ್ತಾರೆ, ಸರ್ ನೀವು ಪಕ್ಷ ಯಾವ ಪಕ್ಷಕ್ಕೆ ಇದು ಮಾಡ್ತೀರಾ, ಏನಕ್ಕೆ ಇದು ಮಾಡ್ತೀರಾ, ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಅವೆಲ್ಲ ಕೇಳ್ತಾ ಇದ್ದಾರೆ. ನೀವು ZP ಕ್ಯಾಂಡಿಡೇಟಾ, ನೀವು ZPಗೆ ನಿಲ್ಲಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಮುಕ್ತವಾಗಿ ನಾನು ಆನ್ಸರ್ ಕೊಡೋದಕ್ಕೆ ಒಂದು ಈ ವೇದಿಕೆಯನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿಯಲ್ಲಿ ಇದನ್ನ ಪತ್ರಕರ್ತರನ್ನ ಇದು ಮಾಡಕ್ಕೆ ಹೇಳಿದ್ದೀನಿ ಅಷ್ಟೇ. ಸಿ, ಈ ಸಲ ಫಲಿತಾಂಶ ಚೆನ್ನಾಗಿ ಬಂದಿದೆ. I think 75% result ಬಂದಿದೆ. ಆದ್ರೆ ನನಗನ್ಸುತ್ತಾ 25% ಯಾರು ಇದಾಗಿದ್ದಾರೆ ಅವರು ಅದನ್ನ ಧೈರ್ಯವಾಗಿ ತಗೊಬೇಕು. ಯಾವ 25% ಪಾಸ್ಔಟ್ ಆಗಿಲ್ವೋ ಅವರು ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ ಲೈನ್ಗೆ. ಅವ್ರಿಗೆ ಯಾವ ಥರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ಔಟ್ ಆಗೋದಕ್ಕೆ ಏನು ಮಾಡಬೇಕು, ಯಾವ ಥರ ಅವ್ರನ್ನ ಇದು ಮಾಡಬೇಕು. ಯಾಕಂದರೆ ಆ 75 ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದ್ರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ, ಪಾಪ ಅವ್ರ ರೀತಿಯಲ್ಲಿ ಪಾಸ್ಔಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗೆ ಓದಿಸ್ಬೇಕು, ಯಾವ ಥರ ಕ್ವೆಶನ್ಸ್ ತೊಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದರೆ ನನ್ನ ಹೆಲ್ಪ್ ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ ಲೈನ್ ನಂಬರಿಂದ ನಾನು ಹೆಲ್ಪ್ ಮಾಡ್ತೀನಿ.
ಸರ್, ಈಗ ಸರ್ಕಾರ ಜನರ ಮೇಲೆ
ಸಿ, ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಸರ್ಕಾರ, ಎಸ್ಪೆಷಲಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಮುಂದೆ ಆ ವೋಟ್ ಬ್ಯಾಂಕಿಗೆ ಬಂದಿದ್ದೇ ನಾವು ಏನಾದ್ರು ಫ್ರೀ ಕೊಡ್ತೀವಿ ಅಂತ ಬಂದಿದ್ದು. ಯಾವುದೇ ಈ ಸರ್ಕಾರದಲ್ಲಿ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಫ್ರೀ ಅಂತ ಏನು ಕೊಡೋಕೆ ಬರೋದಿಲ್ಲ. ಇವಾಗ ಫ್ರೀ ಕೊಟ್ಟಿರೋ ಅನುದಾನದಿಂದ ಏನಾಗಿದೆ, ಯಾರಿಗೂ ಅನುದಾನಗಳು ಬರ್ತಾ ಇಲ್ಲ, ಯಾರಿಗೂ ಕ್ಷೇತ್ರಗಳಿಗೆ ದುಡ್ಡುಗಳು ಕೊಡೋಕ್ಕಾಗ್ತಾ ಇಲ್ಲ, ಸಂಬಳಗಳು ಕರೆಕ್ಟಾಗಿ ಆಗಿಲ್ಲ, ಎಷ್ಟೋ ಇಲಾಖೆಗಳಿಗೆ ಸಂಬಳಗಳಾಗಿಲ್ಲ. ಇವತ್ತು ನೀವು ಏನು ದರ ಏನು ಏರಿಕೆ ಮಾಡ್ತಾ ಇದ್ದಾರೆ, ಇವಾಗ ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹಾಲಿನ ಬೆಲೆ ರೈತರಿಗೆ ಬರ್ತಾ ಇದೆಯಾ? ರೈತರಿಗೆ ಇನ್ಕ್ರೀಸ್ ಮಾಡಿದಾರಾ? ನೀವು ಹಾಲು ಸಿಟಿಯಲ್ಲಿ ರೈಸ್ ಮಾಡಿದ್ದೀರಾ, ಬಟ್ ರೈತರಿಗೆ ಎಷ್ಟು ರೈಸ್ ಮಾಡಿದ್ದೀರಾ ಅಂತ ಅನೌನ್ಸ್ ಮಾಡಿ. ಯಾವಾಗ ನೀವು ರೈತರಿಗೆ ರೇಟ್ ಕೊಡ್ತಾ ಇದ್ದೀರಾ ಅಂದ್ರೆ ನಮ್ದೇನು ಅದರಲ್ಲಿ ತಕರಾರಿಲ್ಲ. ಅದೊಂದೇ ಅಂತಲ್ಲ, ಹಾಲಿನ ಬೆಲೆ ಇರ್ಬೋದು, ಈವನ್ ದವಸ ಧಾನ್ಯಗಳ ಬೆಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಇದು ಮಿಡ್ಲ್ ಕ್ಲಾಸ್ ಮೇಲೆ ಹೊರೆ ಬೀಳ್ತಾ ಹೋಗ್ತಾ ಇದೆ. ಇದನ್ನ ದೊಡ್ಡ ಮಟ್ಟದಲ್ಲಿ ಇದು ಪ್ರಾಬ್ಲಮ್ ಆಗ್ತಾನೆ ಹೋಗುತ್ತೆ. ಈ ಫ್ರೀ ಬೀಸ್ ಕೊಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಇಲ್ಲಿ ಯಾರು ಬಂದು ಯಾರೂ ಕೇಳಿರ್ಲಿಲ್ಲ, ನಮ್ಗೆ 2000 ಬೇಕು, ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಬೇಕು, ಯಾರು ಕೇಳಿರ್ಲಿಲ್ಲ. ಇವಾಗ ಇವ್ರು ಕೊಟ್ಟು ಇವ್ರು ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ, ಸರ್ಕಾರದ ದುಡ್ಡಿಂದನೇ ಕೊಡ್ತಾ ಇರೋದು. ಒಂದು ಅರ್ಥ ಮಾಡ್ಕೊಬೇಕು. ಇಷ್ಟೇ ಹೇಳ್ತೀನಿ ನೋಡಿ, ಹೆಂಡ್ತಿರ್ಗೆ ದುಡ್ಡು ಕೊಡೋದಕ್ಕೆ ಗಂಡದ ಜೋಬಿನಿಂದ ತೆಗೆದು ಕೊಡ್ತಾ ಇದ್ದಾರೆ. ಇದನ್ನ ನಾನು ಯಾವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಮನೆಯಿಂದನೇ ದುಡ್ಡು ಹೋಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. 2000 ಆಸೆಗೆ ಬಿದ್ದು ಇವತ್ತೊಂದು 10,000 ಹೋಗ್ತಾ ಇರ್ಬೋದು ಅವರು ಪಾಕೆಟ್ ಇಂದ. ಯಾಕೆಂದ್ರೆ ಇವತ್ತು ಜಾಬ್ಸ್ ಇಲ್ಲ, ಜನಗಳಿಗೆ ಕೆಲಸಗಳಿಲ್ಲ. ಬರೀ ಒಂದ್ 2000 ರೂಪಾಯಿಂದ ಏನಾಗುತ್ತೆ ಸ್ವಾಮಿ? ಇವತ್ತಿನ ದಿನದಲ್ಲಿ 2000 ರೂಪಾಯಿ ತಗೊಂಡು ಏನ್ ಮಾಡೋಕ್ಕಾಗುತ್ತೆ? ಯಾರು ಏನ್ ಮಾಡೋಕ್ಕಾಗುತ್ತೆ ಹೇಳಿ? ಹೇಳ್ಬೋದು, ನಾವು 1 ರೂಪಾಯಿಗೆ ಅಕ್ಕಿ ಕೊಡ್ತೀವಿ, 10 ರೂಪಾಯಿಗೆ ಅಕ್ಕಿ ಕೊಡ್ತೀವಿ ಹೇಳ್ಬೋದು. ಬಟ್ ಯಾರು ಅದನ್ನ ಯೂಸ್ ಮಾಡ್ಕೊಂತಾ ಇದ್ದಾರೆ? ಅದು ಬರೋದಿಲ್ಲ. I think ಎಲ್ಲೋ ಸರ್ಕಾರ ಒಂದು ಡಿಸಿಷನ್ ತಗೊಬೇಕು, ಈ ಫ್ರೀ ಬೀಸ್ನ ಸ್ಟಾಪ್ ಮಾಡಿ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಇವತ್ತು ಸೆಂಟ್ರಲ್ಲಿಂದ 50 ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದಾರೆ.
ಹೌದು, ಇವಾಗ ನೋಡಿ, ಸೆಂಟ್ರಲ್ ಅಲ್ಲಿ ಯಾವುದೇ ಇನ್ಫ್ಲೇಷನ್ ಅಂತ ಬರೋದು, ಡೆವಲಪ್ಮೆಂಟ್ ಕಂಟ್ರಿ ಯಾವಾಗಲೂ ಡೆವಲಪ್ಮೆಂಟ್ ಬಂದಾಗ ಇನ್ಫ್ಲೇಷನ್ಸ್ ಇರುತ್ತೆ.
ನಮ್ಮ.
ನೀವು ಒಂದು 10 ವರ್ಷದ ಹಿಂದ್ಗಡೆ ಹೋದ್ರೆ, ನೀವು ಏನು ಒಂದು ಕಮಾಡಿಟಿ ತಗೊಳಕ್ ಹೋದ್ರೆ, ಯಾವ್ದಾದ್ರು ಒಂದು ವಸ್ತು ತಗೊಳಕ್ ಹೋದ್ರೆ ಒಂದು ಎಕ್ಸ್ ಬೆಲೆ ಇರ್ತಾ ಇತ್ತು. ಇವತ್ತು ಒಂದು ಎಕ್ಸ್ ಬೆಲೆ ಇದೆ ಅಂದ್ರೆ ಏನು, ಅದೊಂದು 5 ಪಟ್ಟರಿಂದ 10 ಪಟ್ಟು ರೈಸ್ ಆಗಿರುತ್ತೆ. ಅದು ಡೆವಲಪ್ಮೆಂಟ್ ಆದಾಗ ಆಗುತ್ತೆ. ಆದ್ರೆ ಅದಕ್ಕೆ ನಾವು ಆಪ್ಷನ್ ಏನ್ ಕೊಡಬೇಕು, ನಾವು ಜನಗಳನ್ನ ಡೆವಲಪ್ಮೆಂಟ್ ರೀತಿ ಕರ್ಕೊಂಡು ಹೋಗ್ಬೇಕು, ಅದು ಇಂಪಾರ್ಟೆಂಟ್. ಇದು ರೈಸ್ ಆಯ್ತು ಅನ್ನೋದಕ್ಕಿಂತನೂ ಜನ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅದನ್ನ ಅನ್ನೋದು ಪ್ರಾಬ್ಲಮ್ ಆಗಿರೋದು. ಇವಾಗ ಯಾರೋ ಹಾಲಿನ ಬೆಲೆ 2 ರೂಪಾಯಿ ರೈಸ್ ಆಗಿರೋದಕ್ಕೆ ಬೇಜಾರು ಮಾಡ್ಕೊಂತಾ ಇಲ್ಲ, ಅವ್ರ ದುಡಿಮೆ ಇನ್ಕ್ರೀಸ್ ಆಗಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇರೋದು. ನೀವು ದುಡಿಮೆ ಇನ್ಕ್ರೀಸ್ ಮಾಡಿದ್ರೆ ಇದು ಯಾವುದೇ ತರ ಪ್ರಾಬ್ಲಮ್ ಅನ್ಸೋದಿಲ್ಲ. ಎನಿ ಡೆವಲಪ್ಮೆಂಟ್ ಇವತ್ತು ಹೇಳ್ತಾ ಏನಲ್ಲ, ಇವತ್ತು ಹಾಲಿನ ಬೆಲೆ ಒಂದು ಎಕ್ಸ್ ಅಮೌಂಟ್ ತಗೊಳ್ತಾ ಇದ್ರೆ ಇನ್ನೊಂದು 5 ವರ್ಷ ಮುಂದೆ ಹೋದ್ರೆ ಇದು ಡಬಲ್ ಆಗ್ಬೋದು ಹಾಲಿನ ಬೆಲೆ. ಬಟ್ ಜನಗಳಿಗೆ ಆ ಶಕ್ತಿ ಇದೆಯಾ ಅದನ್ನ ಪರ್ಚೇಸ್ ಮಾಡೋದು ಅನ್ನೋದು ಸರ್ಕಾರ ನೋಡ್ಬೇಕಾಗುತ್ತೆ. ಈ ತರ ಯಾವುದೋ ಒಂದು 2000 ಕೊಡೋದು, ಫ್ರೀ ಬೀಸ್ ಕೊಡೋದ್ರಿಂದ ಯಾವುದೇ ತರ ಹೆಲ್ಪ್ ಬರೋದಿಲ್ಲ.
ಸರ್, ಬೆಲೆ ಏರಿಕೆಗೆ ಗ್ಯಾರಂಟಿ ಕಾರಣ ಅನ್ಬೋದಾ?
ಡೆಫಿನೆಟ್ ಆಗಿ ಅದೇ ಕಾರಣ. ಸರ್ಕಾರ ಹತ್ರ ಆಪ್ಷನ್ನೇ ಇಲ್ಲ. ನಿಮ್ಗೆ ಬೇಕಾದ್ರೆ ನೋಡಿ, ಇವತ್ತು ಈ ಸರ್ಕಾರ ಆಡಳಿತ ಬಂದಿರೋದು ಇವಾಗ ಅಂಬೇಡ್ಕರ್ ಜಯಂತಿ ಹತ್ರ ಬರ್ತಾ ಇದೆ. ಇದೊಂದು ಜನ ಎಚ್ಚೆತ್ತುಕೋಬೇಕಾಗಿರೋ ವಿಷಯ ಹೇಳ್ತೀನಿ ಕೇಳಿ. ಈಗ ದಲಿತರು ಅಂತ ಯಾರನ್ನ ಕರೀತಾ ಇದ್ದಾರೆ? ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅವ್ರಿಗೆ ಮೈನಾರಿಟೀಸ್, ಅವ್ರಿಗೆ ಯಾವಾಗ ಕಷ್ಟಗಳು, ಅವರ ಲೈಫ್ ಸ್ಟೈಲಲ್ಲಿ ಕಷ್ಟಗಳಿದೆ. ಇವತ್ತು ಏನಾಗಿದೆ, ಅವ್ರ ದುಡ್ಡು ಎತ್ತು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಎಕ್ಸ್ಟ್ರಾ ದುಡ್ಡು ಹೋಗ್ಬೇಕಿತ್ತು ಆ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಯಾವ್ದು ಅವ್ರಿಗೆ ಬರ್ಬೇಕಾಗಿರೋ ದುಡ್ಡೇ ಕೊಡ್ತಾ ಇಲ್ಲ. ಅವ್ರ ನಿಗಮದಿಂದನೇ ದುಡ್ಡು ತಗೊಂಡು ಅವ್ರಿಗೆ 2000 ಕೊಡಕ್ ಕೊಟ್ಟಿದ್ದಾರೆ. ಅಂದ್ರೆ ಏನಾಯ್ತು, ಅವ್ರ ದುಡ್ಡಿಂದನೇ ತೆಗೆದುಕೊಟ್ಟು ಅವ್ರಿಗೆ ಫ್ರೀ ಕೊಡೋ ತರ ಮಾಡೋಕ್ ವ್ಯವಸ್ಥೆ. ಇವ್ರಿಗೆ ಅಷ್ಟು ಸ್ಟ್ರೆಂತ್ ಇದ್ದಿದ್ರೆ ಸರ್ಕಾರಕ್ಕೆ ಆ ನಿಗಮದಲ್ಲಿರೋ ದುಡ್ಡುಗಳನ್ನೆಲ್ಲ ಮುಟ್ಲೇಬಾರ್ದಾಗಿತ್ತು. ಮುಟ್ಟಿದ್ರ ಎತ್ಕೊಟ್ಟು ಕೊಡ್ಬೇಕಾಗಿತ್ತು, ಸಪರೇಟ್ ಆಗಿ ಕೊಡ್ಬೇಕಾಗಿತ್ತು. ಅವ್ರ ದಿಕ್ಕದಿಂದ ಕೊಟ್ಟು ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ನೀವು ಬೇಕಾದ್ರೆ ಚೆಕ್ ಮಾಡಿ. ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ ಎಸ್ಪೆಷಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಂಗ್ ಅಪ್ರೋಚ್ ಹೋಗಿರೋದಂತ ಈ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್, ಆಯ್ತಾ? ಇವತ್ತು ಅದೇ ಹೆಸರು ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮೈನಾರಿಟೀಸ್ ಅಂತ ಹೇಳ್ಬೋದು, ಲೋವರ್ ಬ್ಯಾಕ್ ಕಮ್ಯುನಿಟಿ ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರಿಗೆ ಸಪೋರ್ಟ್ ಬಂದಿದ್ಯಾ? ಬಂದಿಲ್ಲ. ಅದು ಇವತ್ತಿಂದ ಅಲ್ಲ, ಮುಂದಿನ ದಿನಗಳಲ್ಲಿ ನೀವು ಜ್ಞಾಪಕ ಇದೆಯಾ ಇಲ್ಲೋ, ನಮ್ಮ ಅಂಬೇಡ್ಕರ್ ಅವರು ಒಂದು ಮುಕ್ತವಾಗಿ ಸೆಲೆಕ್ಟ್ ಆಗ್ಬಿಡ್ಬೋದಿತ್ತು. ಅವ್ರಿಗೆ ಈ ಅವತ್ತು ಎಲೆಕ್ಷನ್ ನಡೆದಾಗ ಅವ್ರು ಇಂಡಿವಿಜುವಲ್ ಆಗಿ ಗೆಲ್ಬೋದಿತ್ತು. ಆದ್ರೆ ಅವತ್ತು ಅಡ್ಡ ನಿಂತಿದ್ಯಾರು? ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅವ್ರು ಹೇಳ್ತಾರೆ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ. ಆವತ್ತಿಂದ ಇವತ್ತುವರೆಗೂ ಬರೀ ಮುಸ್ಲಿಮ್ನು ಮತ್ತೆ ಈ ಓಟುಗಳನ್ನ ಇದು ಮಾಡೋದ್ರಲ್ಲಿ, ಓಲೈಸೋದ್ರಲ್ಲಿ I think ಸರ್ಕಾರ ಯಾವಾಗ್ಲೂ ಅದನ್ನ ಒಂದೊಂದ್ಸಲಿ ಜುಮ್ಲಾ ಅಂತ ನಮ್ಗೆ ಹೇಳ್ತಾರೆ ಬೇರೆ ಸರ್ಕಾರಗಳು, ಬಟ್ ಮಾಡೋದೇ ಕಾಂಗ್ರೆಸ್ ಸರ್ಕಾರ. ನಾವೇನು ಹೊಸದಾಗಿ ಏನು ಮಾಡೋದು ಬೇಡ. ಇಲ್ಲಿ ಬಂದಾಗ, ನಾನು ಈ ಕ್ಷೇತ್ರಕ್ಕೆ ಬಂದಾಗ ನನಗೆ ಯಾವುದೇ ತರ ರಾಜಕೀಯ ಮಾಡಬೇಕು ಅಂತ ಏನು ಬಂದಿದ್ದೇನಿಲ್ಲ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ರಾಜಕೀಯ ಅಂತ ಬಂದಿದ ತಕ್ಷಣ ನಾನು ನೆಗೆಟಿವ್ ಆಗಿ ನೋಡೋದು ಬೇಡ, ವೆರಿ ಪಾಸಿಟಿವ್ ಆಗಿ ನೋಡೋಣ. ಯಾವುದೇ ಒಂಥರ ಡೆವಲಪ್ಮೆಂಟ್ ತರಬೇಕು ಅಂದ್ರೆ ಸರ್ಕಾರ ಸಪೋರ್ಟ್ ಇಲ್ಲದ್ರೆ ಮಾಡಕ್ ಬರೋದಿಲ್ಲ. ಸರ್ಕಾರ ಮಾಡಬೇಕು ಅಂದ್ರೆ ನೀವು ರಾಜಕೀಯದಲ್ಲಿ ಇಳಿಲೇಬೇಕು. ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಅವರಲ್ಲಿ ಪಾಲ್ಗೊಳ್ಳೇಬೇಕು. ಅದರಿಂದ ನಾವು ಯಾವ್ದಾದ್ರು ಮುಂದಕ್ಕೆ ತಗೊಂಡು ಹೋಗ್ಲೇಬೇಕು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಮಾಡಬೇಕು ಅಂತಂದ್ರೆ, ಅಭಿವೃದ್ಧಿ ಏನಾದ್ರು ಮಾಡಬೇಕು ಅಂತಂದ್ರೆ ಸ್ವಲ್ಪ ವಿದ್ಯಾವಂತರು ಬರ್ಬೇಕು. ನಾನೇ ಅಂತಲ್ಲ, ಯಾರೇ ಆಗಲಿ ವಿದ್ಯಾವಂತರು ಬರಲಿ, ಒಳ್ಳೆ ವಿದ್ಯಾವಂತರು ಬರಲಿ, ಮುಂದೆ ಬರಲಿ, ಯಾರು ಬರಲಿ, ಆವಾಗ ಈ ಕ್ಷೇತ್ರಕ್ಕೆ ಏನಾದ್ರು ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಇದು ಹಿಂಗೆ ಹಿಂದುಳಿತಾನೆ ಇದ್ಬಿಡುತ್ತೆ. ಯಾಕೆಂದ್ರೆ ನಮ್ಗೆ ಇವತ್ತು ದಿವಸದಲ್ಲಿ ನಮ್ಗೆ ಏನ್ ಬೇಕಾಗಿದೆ, basic need of the people fulfil ಮಾಡಕ್ ಆಗ್ತಾ ಇಲ್ಲ. ಜನಗಳಿಗೆ ಏನ್ ಬೇಸಿಕ್ ನೀಡ್? ಇವತ್ತೇನ್ ಹೇಳ್ತೀವಿ, ಶಿಡ್ಲಘಟ್ಟೆಗೆ ಏನ್ ಬೇಕು ಅಂತ ಹೇಳ್ತಾ ಇದ್ವಿ, ರಸ್ತೆಗಳು ಬೇಕು, ವಾಶ್ರೂಮ್ಸ್ ಬೇಕು, ಟಾಯ್ಲೆಟ್ಸ್ ಬೇಕು ಅಂತ ಮಾತಾಡ್ತಾ ಇದ್ವಿ. ಅದೆಲ್ಲ ಬೇಸಿಕ್ ಥಿಂಗ್ಸ್. ಅದು 2025ರಲ್ಲಿ ನಾರ್ಮಲ್ ಆಗಿರ್ಬೇಕು. ನಿಂತಿದ್ದೆ ರವಿಕುಮಾರ್ ಅವರು. ಇವತ್ತು ಜನ ಅವ್ರ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಅಂದ್ರೆ ಯಾಕಂದ್ರೆ ಅವ್ರ ಹತ್ರ ಇದ್ದಿದ್ದು ಒಡನಾಟ, ಆಯ್ತಾ? ಅವ್ರನ್ನ ನಾವು, ಅವ್ರು ಏನ್ ಕೆಲಸ ಮಾಡಿದ್ದಾರೆ JDSಗೆ, ಅವ್ರ ಲೆವೆಲಲ್ಲಿ ಏನ್ ಕೆಲಸ ಮಾಡಿದ್ದಾರೆ, ಅದಕ್ಕೆ ನಾವು ಯಾವ ಶ್ಲಾಘನೀಯ, ಅದಕ್ಕೆ ನಾವೆಲ್ಲ ಸಪೋರ್ಟ್ ನಿಂತಿದ್ದೀವಿ.
ಸಮಸ್ಯೆಗಳು ಮತ್ತು ಅವರು ಮಾಡ್ತಾ ಇರೋ ಆಗ ನೆನಪಾಗಿರ್ಲಿಲ್ವಾ?
ಇಲ್ಲ ಇಲ್ಲ, ನೆನಪು ಪ್ರಶ್ನೆ ಬರೋದಿಲ್ಲ. ನೋಡಿ ಏನಾಗುತ್ತೆ, ಇವಾಗ ನಮ್ಮ ಕೆಲವು ನಿಲುವುಗಳಿರುತ್ತೆ, ಆ ಮೂಮೆಂಟ್ ಅಲ್ಲಿ ನಿಲುವುಗಳಿರುತ್ತೆ. ಈಗ ನಿಲುವಲ್ಲಿ ಏನಾಗುತ್ತೆ, ಆವತ್ತಿನ ದಿವಸಕ್ಕೆ ನಮ್ಮ ಇದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕೆಲವರು ಲೀಡರ್ಸ್ ರಿಕ್ವೈರ್ಮೆಂಟ್ ಇದ್ದಿದ್ದು ನಿಮ್ಮಂತ ಒಬ್ರು ಲೀಡರ್ ಎದ್ದೇಳಬೇಕು, ಏನಾದ್ರು ಮಾಡಬೇಕು, ಈ ಕ್ಷೇತ್ರದಲ್ಲಿ ಮಾಡಬೇಕು, ನಮಗೆ ಆದ ಯಾವ್ದೋ ಏನು ಜನಗಳಿಗೆ ಸೇವೆ ಮಾಡ್ಬೇಕು, ನೀವು ಮುಂದಿನ ದಿನಗಳಲ್ಲಿ ಬರಬೇಕು ಕ್ಷೇತ್ರಕ್ಕೆ ಅಂತ ಬಂದಾಗ ಆ ನಿಲುವು ತಗೊಳ್ಳೇಬೇಕಾಗುತ್ತೆ. ಎಷ್ಟೊಂದು ಜನ ಆವತ್ತು ಹೇಳಿದ್ರು, ಸಂದೀಪ್ ರೆಡ್ಡಿ ಅವ್ರು ಬಂದಿದ್ದಾರೆ ಎಲೆಕ್ಷನ್ ಟೈಮಲ್ಲಿ ನಾಮಿನೇಷನ್ ವಾಪಸ್ ತಗೊಳ್ತಾರೆ ಅಂತ. ನಾನು ನಾಮಿನೇಷನ್ ಯಾವುದೋ ವಾಪಸ್ಸು ತಗೊಂಡಿಲ್ಲ, ನಾನು ಫೇಸ್ ಮಾಡಿದ್ದೀನಿ ಎಲೆಕ್ಷನ್ನ. ನನಗನ್ಸುತ್ತೆ ಅದನ್ನು ನಮ್ಮ ತಾತನ ಬ್ಲಡ್ ಅದು, ನಾವು ಅದನ್ನು ಮಾಡೇ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ತೀವಿ.
ರೆಡ್ಡಿ ಅವರು ಏನು ಸರ್, ಒಬ್ಬ ಲೀಡರಾ ಅಥವಾ common man sir?
Common man, heart of an a leader.
Sir, ಈಗ ಮುಂದಿನ ದಿನಗಳಲ್ಲಿ JDSನಲ್ಲಿ BJP Congress ಏನಿದೆಯೋ ಅದು ಅವರ ಒಂದು ಹಿಂಬಾಲಕರಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಕೊಂಡು ಬರ್ತಾರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ. ತಮ್ಮ ಹಿಂಬಾಲಕರನ್ನು ಯಾವ ಥರ ನೀವು ತಗೊಂಡು ಹೋಗ್ತೀರಿ ಸರ್ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಬಂದು?
ನಾನು ಇಷ್ಟೇ ಹೇಳ್ತಾ ಇರೋದು, ನಮ್ಮ ಕ್ಷೇತ್ರದಲ್ಲಿ ರವಿ ಅಣ್ಣವ್ರು ಏನು ಇನ್ಸ್ಟ್ರಕ್ಷನ್ಸ್ ಇದೆ ನಮಗೆ, ಆ ಇನ್ಸ್ಟ್ರಕ್ಷನ್ ಮೇಲೆ ಕೆಲಸ ಮಾಡ್ತೀವಿ. ಇಷ್ಟೇ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೂ ಒಂದು ಟಿಕೆಟ್ ಕಾಂಗ್ರೆಸ್ ಗೆಲ್ಲೋದಕ್ಕೆ ಬಿಡೋದಿಲ್ಲ ನಮ್ಮ ಕ್ಷೇತ್ರದಲ್ಲಿ ZP election.
Sir, Sandeep ರೆಡ್ಡಿ ಅವರು ಸಮಾಜ ಸೇವಕರು ಅಂತಾರಲ್ಲ, ಶಿಡ್ಲಘಟ್ಟ ತಾಲೂಕಿಗೆ ಅವ್ರ ಕೊಡುಗೆ ಏನು ಅಂತ ಕೇಳ್ತಾರೆ ಏನು ಸರ್ ಅದಕ್ಕೆ?
sir, ಇದು
ಕೊಡುಗೆ ಸ್ಟಾರ್ಟ್ ಮಾಡಿದ್ದೀವಿ, ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಕೊಡುಗೆ ಅಂತ ಹೇಳ್ಕೊಂಡಾಗ ನಾವು ತುಂಬ ಹೇಳೋಕ್ಕಾಗಲ್ಲ, ನಮ್ಮ ರಕ್ತದ ಕೊಡುಗೆನೇ ಜಾಸ್ತಿ ಇದೆ, ನಾವು ಹೇಳೋದೇ ಬೇಡ. ನಾನು ಹೇಳ್ತಾ ಇನ್ನಲ್ಲ, ನಮ್ಮ ಮುನ್ಷಮ್ಮಪ್ಪ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಸಾಕು, ನಮ್ಮ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀವಿ ಅಂತ ಗೊತ್ತಾಗ್ತಾ ಹೋಗುತ್ತೆ. ಆದ್ರೂ ಹೇಳ್ತೀನಿ, ನಾವು ಅದನ್ನು ಒಂದು ಯಂಗ್ಸ್ಟರ್ ಆಗಿ ಬಂದಿದ್ದೀವಿ ರಾಜಕಾರಣಕ್ಕೆ. ಇಷ್ಟೇ ಹೇಳಬಲ್ಲೆ, ನನ್ನ ಕೈಯಲ್ಲಿ ಆಗ ಸಹಾಯ ಮಾಡ್ತಾ ಹೋಗ್ತೀನಿ. ಮಕ್ಕಳಿಗೆ ಜಾಬ್ಸ್ ಇರ್ಬೋದು, ಯುವಕರಿಗೆ ಜಾಬ್ಸ್ ಇರ್ಬೋದು, ಎಲ್ಲೆಲ್ಲಿ ಪ್ರೋತ್ಸಾಹ ಕೊಡೋಕ್ಕಾಗುತ್ತೆ ಅಲ್ಲಿರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು. ತುಂಬ ಜನಕ್ಕೆ ಗೊತ್ತಿದೆಯಲ್ಲೋ, ನಾನು ಹೆಲ್ಪ್ ಲೈನ್ ಮುಖಾಂತರ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಆಲ್ರೆಡಿ, ಎಷ್ಟೊಂದು ಜನ ಅದರಿಂದ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾ ಹೋಗ್ತೀನಿ, ಆಯಿತಾ. ನಾನು ನಿಮ್ಮ ಥರ ಒಂದು ಕಾಮನ್ ಮ್ಯಾನ್, ನಾನು ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜಾಬ್ ಮಾಡ್ತೀನಿ. ಜಾಬ್ ಮಾಡಿ ನಾನು ಫ್ರೀ ಟೈಮಲ್ಲಿ ಬಂದು ನಾನು ಈ ಕೆಲಸಗಳು ಮಾಡ್ತೀನಿ. ಸೊ ನಾನು ಇಷ್ಟೇ ಹೇಳೋದು, ಎಲ್ಲರೂ ಕೈ ಹಿಡಿಬೇಕು. ನಮ್ಮ ಜನತೆಗೆ ಇಷ್ಟೇ ಹೇಳೋದು, ಒಂದು ನಿಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಿಮ್ಮ ಮಗನಾಗಿ ಬಂದಿದ್ದೀನಿ, ಸೊ ಕೈ ಹಿಡೀರಿ ಅಂತ ಹೇಳ್ತೀನಿ.
ದಿಬ್ಬೂರಹಳ್ಳಿ ಭಾಗದಲ್ಲಿ ಬಿಟ್ಟರೆ ಯಾವ ವೇದಿಕೆಯಲ್ಲೂ ಬೇರೆ ವೇದಿಕೆಯಲ್ಲೆಲ್ಲೂ ಕಾಣಿಸಿಲ್ಲ ಅಂತ ದಿಬ್ಬೂರಹಳ್ಳಿ.
ಯಾಕೆ ಅಂದರೆ ನಮ್ಮ ದಿಬ್ಬೂರಹಳ್ಳಿ ಅಂತ ತಗೊಂಡಾಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಚಿಲ್ಕಲ್ ನೆನಪು ಮತ್ತು ದಿಬ್ಬೂರಹಳ್ಳಿನ ಕನ್ಸಿಡರೇ ಮಾಡಲ್ಲ ಜನ. ಯಾಕಂದರೆ ನಮ್ಮ ಹಿಂದುಳಿದಿದ್ದಾರೆ, ಅಲ್ಲಿಂದ ಯಾರು ಬರ್ತಾರೆ ಅನ್ನೋ ಒಂದು ಇದಿದೆ, ಆಯಿತಾ. ಈ ಕಡೆಗಾದರೂ ಸ್ವಲ್ಪ ರೈತರೆಲ್ಲ ಚೆನ್ನಾಗಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ಮ ದಿಬ್ಬೂರು ಕೆಳಗಡೆ ಯಾರೂ ಕೇಳೋರಿಲ್ಲ ಅವ್ರನ್ನ. ಸೊ ಅಲ್ಲಿ ಒಂದು ಏನಾದ್ರು ಒಂದು ಲೀಡರ್ಶಿಪ್ ತಂದು ಅವ್ರಿಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿನ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ಈ ಕಡೆ ಕ್ಷೇತ್ರದಲ್ಲೂ ನನ್ಗೆ ಯಾರ್ಯಾರು ಬಂದಿದ್ದಾರೋ ತಾಲೂಕು ಮಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕು ಮಟ್ಟದಲ್ಲಿ ಯಾರು ನನ್ನ ಹತ್ರ ಬಂದು ಸಹಾಯ ಕೇಳಿದಾರೋ ಅವ್ರಿಗೆಲ್ಲ ನಿಂತಿದ್ದೀನಿ. ಬಟ್ ನಮ್ಮ ಕಾರ್ಯಕ್ರಮಗಳು ಅಲ್ಲಿ ಜಾಸ್ತಿ ಯಾಕಿದೆ ಅಂತಂದರೆ ಅಲ್ಲಿನ ಪಾವರ್ಟಿ ಲೆವೆಲ್ ತುಂಬ ಜಾಸ್ತಿ ಇದೆ, ಆಯಿತಾ. ಎಲ್ಲಿ ಪಾವರ್ಟಿ ಲೆವೆಲ್ ಇರುತ್ತೋ ಅಲ್ಲಿ ಕೂತ್ ಕೆಲಸ ಮಾಡಬೇಕಾಗುತ್ತೆ. ಸುಮ್ಮನೆ ನಾನು ಇವತ್ತಿನ ಹೇಳ್ತೀನಲ್ಲ, ಇವತ್ತು ಜಂಗಮ್ ಕೋಟೆಯಲ್ಲಿ ಇರ್ಬೋದು, ಇವಾಗ ಜಂಗಮ್ ಕೋಟೆಯಲ್ಲಿ ರೈತರನ್ನ ಹೋಗಿ ನೋಡಿ ಚೆನ್ನಾಗಿದ್ದಾರೆ ಫೈನಾನ್ಷಿಯಲ್, ನನಗೂ ಖುಷಿ ಇದೆ, ಅವರ ಬೆಳವಣಿಗೆ ನನಗೆ ಖುಷಿ ಇದೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲೂ ಆಗಬೇಕು, ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲೂ ಆಗಬೇಕು ಅಂತ ಒಂದು ಪಟ್ನೆ ಅಷ್ಟೇ, ಇನ್ನೇನಿಲ್ಲ.
ಸರ್, ಈಗ ಪ್ರತಿ
ತಾರತಮ್ಯ ಆಗೇ ಆಗುತ್ತೆ ಸಹಜವಾಗಿ ಯಾವುದೇ ಸರ್ಕಾರ ಇದ್ರು. ಸೊ ತಾವು ಒಂದು ಮೆಸೇಜ್ ಕೊಡಕ್ ಕೊಟ್ಟಿದ್ರಿ, ಏನ್ ಕೊಡಕ್ ಕೊಟ್ಟಿದ್ರಿ ಸರ್ ಅಂತ?
ನೋಡಿ, ನಿಮ್ಗೊಂದು ಸಿಂಪಲ್ ಆಗಿ ಹೇಳ್ತೀನಿ.
ಹಾಂ.
ನಾನು ಅನ್ಕೊಳ್ಳೋಣ, ನಾನು JDSಗೆ ವೋಟ್ ಮಾಡಿದ್ದೀನಿ, ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಅನ್ಕೊಳ್ಳೋಣ, ಆಯ್ತಾ? ಅಂದ್ರೆ ನಿಮ್ಮ ಲೆಕ್ಕದ ಪ್ರಕಾರ ನನಗೆ ಯಾವುದೇ ಥರ ಹೆಲ್ಪ್ ಬರಬಾರ್ದು ಅಂತಲ್ಲ, ಹಂಗಲ್ಲ. ಡೆಮೋಕ್ರಸಿ ಅದನ್ನೇ ಹೇಳೋದು. ಡೆಮೋಕ್ರಸಿ ನೀವು ಯಾರಿಗಾರು ವೋಟ್ ಮಾಡಿರೇನೋ, ಯಾರು ವಿನ್ ಆಗ್ತಾರೋ ಎಲ್ಲ ಸೇರ್ಕೊಂಡು ಆ ಕ್ಷೇತ್ರದ ಅಭಿವೃದ್ಧಿ ಕಡೆ ಕೆಲಸ ಮಾಡಬೇಕು. ನಾನು ಅದನ್ನೇ ಹೇಳಿದ್ದು, ನಾವು ರಾಜಕೀಯ 5 ವರ್ಷನೂ ಮಾಡಬಾರ್ದು, ಬರೀ ಒಂದೇ ವರ್ಷ ಮಾಡ್ಬೇಕು. ಲಾಸ್ಟ್ ವರ್ಷ ರಾಜಕೀಯ ಮಾಡಬೇಕು, 4 ವರ್ಷ ಕೆಲಸ ಮಾಡಬೇಕು. ನಾವು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ, ನಾನು ಮೊನ್ನೆನೂ ಅದನ್ನೇ ಹೇಳಿದ್ದು, ಇವತ್ತು ನಮ್ಮ ಕ್ಷೇತ್ರದಲ್ಲಿ JDS ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಯಾವುದೇ ತರ ಅನುದಾನ ಕೊಡ್ತಾ ಇಲ್ಲ ರವಿಯಣ್ಣ ಅವರಿಗೆ. ಇದರಿಂದ ಕಾಂಗ್ರೆಸ್ ಅವರು ವೋಟ್ ಮಾಡಿದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ಒಂದು 35,000 40,000 ಜನ ವೋಟ್ ಮಾಡಿದ್ದಾರೆ ಅವರಿಗೆ. ಹಂಗಾರೆ ಆ ಜನಗಳು ಸಫರ್ ಮಾಡ್ತಾ ಇದಾರಲ್ವಾ? ಇವಾಗ ಇವ್ರಿಗೆ ಅನುದಾನ ನಮ್ಮ ಕ್ಷೇತ್ರಕ್ಕೆ ಬರಲಿಲ್ಲ ಅಂದ್ರೆ, ಡೆವಲಪ್ಮೆಂಟ್ ಆಗ್ಲಿಲ್ಲ ಅಂದ್ರೆ ಈ ಜನಕ್ಕೆ ಹೆಲ್ಪ್, ಈ ಜನಕ್ಕೂ ಪ್ರಾಬ್ಲಮ್ ಆಗುತ್ತಲ್ವಾ? ಸೊ ನಾನು ಹೇಳೋದೇನಂದ್ರೆ, ರಾಜಕೀಯನ ಲಾಸ್ಟ್ ವರ್ಷ ಮಾತ್ರ ಇಟ್ಕೊಬೇಕು, 4 ವರ್ಷ ಕೆಲಸ ಮಾಡಬೇಕು. ಕೆಲಸ ಮಾಡ್ಬೇಕಂದ್ರೆ ಅನುದಾನಗಳನ್ನ ತರೋದ್ರಲ್ಲಿ ಎಲ್ಲಾ ಪಕ್ಷಗಳು ಕೆಲಸ ಮಾಡಬೇಕು.
ಸರ್, ಈಗ
ಈಗ ನೀವೇ ನೇರವಾಗಿ ಸರ್ಕಾರನ ಅಪ್ರೋಚ್ ಮಾಡ್ಬೋದಲ್ವಾ ಸರ್? ಈಗ ನಮ್ಮ ಕ್ಷೇತ್ರಕ್ಕೆ ಈ ತರ ಫಂಡ್ಸ್ ಬೇಕು, ನಿಮ್ದೇ ಆದಂತ ಒಂದು ಶಕ್ತಿ ಇದೆ, ಸೊ ನಿಮ್ಮ ಶಕ್ತಿನ ಯುಟಿಲೈಸ್ ಮಾಡ್ಕೊಂಡು ನೀವು ಸರ್ಕಾರದ ಗಮನ ಸೆಳಿಬೋದಲ್ವಾ? ನೀವ್ ಯಾಕೆ ಇನ್ನೊಬ್ಬರು ನಿಮ್ಮ ಅಲ್ಲಿ ನೀವು ಸಪೋರ್ಟ್ ಅವ್ರನ್ನ ಕೇಳ್ತಾ ಇದ್ರಿ ಅಂತ ಈಗ ಜನರಿಗೆ ಬಂದಿರತಕ್ಕಂಥ ಪ್ರಶ್ನೆಯನ್ನ ನಾವು ನಿಮಗೆ ಅವಕಾಶ ಸಿಕ್ಕದೆ ಕೇಳ್ತಾ ಇದ್ದೀವಿ. ಸೊ ಜನರಿಗೆ ಈಗ ಸಂದೀಪ್ ರೆಡ್ಡಿ ಅವರೇ ಒಂದು ಪೊಸಿಷನ್ ಇದ್ದಾರೆ, ಸೊ ಸರ್ಕಾರದ ಗಮನ ಅವರೇ ಸೆಳಿಬೋದಲ್ವಾ? ಯಾಕೆ ಬೇರೆಯವ್ರ ಸಪೋರ್ಟ್ ಯಾಕೆ ಕೇಳ್ತಾ ಇದ್ದಾರೆ? ಸಂದೀಪ್ ರೆಡ್ಡಿ ಅವರಿಗೆ ಶಕ್ತಿ ಇಲ್ವಾ ಅನ್ನತಕ್ಕಂಥದ್ದು ಸಾಮಾನ್ಯವಾಗಿ ಜನರ ನಡುವೆ ಓಡಾಡ್ತಾ ಇರ್ತಕ್ಕಂಥದ್ದು ಸರ್.
ಇವಾಗ ನಾವು ಕರೆಕ್ಟ್, ನಾವು ನಮ್ಮ ಒಬ್ಬರು ಲೀಡರ್ ಅಂತ ಚೂಸ್ ಮಾಡ್ಕೊಂಡಿದ್ದೀವಿ. ಯಾರು? ನಮ್ಮ ರವಿ ಅವರು MLA ಆಗಿದ್ದಾರೆ ಈ ಕ್ಷೇತ್ರಕ್ಕೆ, ಆಯ್ತಾ? ನಮ್ಮ MLA ಅವ್ರನ್ನ ಬಿಟ್ಟು ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೇ ಆದ್ರೇನು ನಾವು MLA ಮುಖಾಂತರನೇ ಯಾವುದೇ ವಿಷಯನ ಮುಂದೆ ತರಕ್ಕೆ ಸಾಧ್ಯ. ಯಾಕಂದ್ರೆ ಹೋಗ್ಬಿಟ್ಟು ಸದನದಲ್ಲಿ ಮಾತಾಡೋರು ಯಾರು? MLA ಅವ್ರು ಮಾತಾಡೋದು. ನಾವು ಯಾರೂ ಹೋಗಿ ಮಾತಾಡೋದಕ್ಕಾಗೋದಿಲ್ಲ. ನಾವು ಹೇಳಿದ ತಕ್ಷಣ ನಿಲುವು ಬರಬೇಕು ಅಂತಿಲ್ಲ. ಒಂದು MLA ಮಾತು ಕೇಳಿದ್ರೆ ಇರೋರು ನಮ್ಮ ಮಾತು ಕೇಳ್ತಾನೆ ಅನ್ನೋದಕ್ಕೆ ಯಾವುದೇ ಥರ ಗ್ಯಾರಂಟೀಸ್ ಇರೋದಿಲ್ಲ. ಆದರೆ ಸರ್ಕಾರದ ಕಣ್ ತೆಗೆಸ್ಬೇಕು ಅಂತ ಬಂದಾಗ ಆಸ್ ಎ ಕಾಮನ್ ಮ್ಯಾನ್ ಎಲ್ಲರೂ ಎದ್ದೇಳ್ಬೇಕಾಗುತ್ತೆ. ಆ ಧ್ವನಿ ನಾನು, ಆ ಕಾಮನ್ ಮ್ಯಾನ್ ಧ್ವನಿಯಾಗಿ ನಾನು ಎದ್ದೇಳ್ತಾ ಇದ್ದೀನಿ ಅಷ್ಟೇ ಬಿಟ್ರೆ, ಆದ್ರೆ ನಮ್ಮ ಪರವಾಗಿ ಮಾತಾಡೋದು ನಮ್ಮ MLA Ravi ಅಣ್ಣವರೇ ಮಾತಾಡಬೇಕು, ನಮ್ಮ ರವಿ ಅಣ್ಣವರೇ ಫೈಟ್ ಮಾಡ್ಬೇಕು ಏನೇ ಇದ್ರೇನು. ನಮ್ಮ ಜನಬಲ ಅವ್ರು ಕೊಟ್ಟಿರೋದೇ ಆ ಕಾರಣಕ್ಕೋಸ್ಕರ. ಅದಕ್ಕೆ ಅಲ್ವಾ ಡೆಮೋಕ್ರೆಟಿಕ್ ಅಲ್ಲಿ MLA ಮಾಡಿರೋ ಕಾರಣನೇ ಅದಕ್ಕೆ, ಆ ಫೈಟ್ ಮಾಡ್ಲಿ ಅಂತಾನೆ ಕೊಟ್ಟಿರೋದು ಆಯುಧನ. ಸೊ ನಾನು ಹೇಳೋದಿಷ್ಟೇ, ಬೇರೆ ಸರ್ಕಾರಗಳನ್ನ ತಿಳ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಏನ್ ಬೇಕೋ ಅಭಿವೃದ್ಧಿ ಮಾಡ್ಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆಯಲ್ವಾ, ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮುಂದಿನ ಸಲ ಕಾಂಗ್ರೆಸ್ ಗೆಲ್ಬೋದು, ನಮ್ಗೆ ಗೊತ್ತಿಲ್ಲ. ಫಸ್ಟ್ ಅಭಿವೃದ್ಧಿ ಮಾಡ್ಲಿ, ಅಭಿವೃದ್ಧಿ ಮಾಡಿದ್ರೆ ಓಟುಗಳು ಕೊಡಿ ಅನ್ನೋದು ತಪ್ಪಾಗುತ್ತೆ.
ಸರ್, ಸಂದೀಪ್ ರೆಡ್ಡಿ ಅವರು ಯಾವಾಗ JDSಗೆ ಸೇರ್ಪಡೆ ಆಗ್ತೀರಿ?
ಯಾರು ಯಾರು ಸೇರ್ಪಡೆ ಆಗೋದು ಅವಶ್ಯಕತೆ ಇಲ್ಲ. ಇದು ಡೆಮೋಕ್ರೆಟಿಕ್ ಕಂಟ್ರಿ, ಯಾರು ಯಾರ ಪಕ್ಷದಿಂದ ಬೇಕಾದ್ರೂ ಬರ್ಬೋದು. ನಮಗೆ ಇಷ್ಟ ಆಗಿದ್ದ ಪಕ್ಷಕ್ಕೆ ಕೆಲಸ ಮಾಡ್ತೀವಿ, ಅದಕ್ಕೇನು ಸೇರ್ಪಡೆ ಅಂತ ಹೊಸ ಹೆಸರು ಕೊಡೋದು ಬೇಡ. ಸೇರ್ಪಡೆ ಇದರಿಂದ ಪ್ರಾಬ್ಲಮ್ಗಳೇ ಜಾಸ್ತಿ. ಸೇರ್ಪಡೆಗಿಂತ ಕೆಲಸದ ಕಡೆ ಗಮನ ಕೊಡಬೇಕು. ಯಾವ ಪಕ್ಷ ನಿಮ್ಗೆ ಸರಿಯಾಗಿ ಕೆಲಸ ಮಾಡ್ತಾ ಇದ್ದೋ ಆ ಪಕ್ಷಕ್ಕೆ ಬೆಂಬಲ ನೀಡಬೇಕು.
ಸರ್, ನಿಮ್ಮ ಅಜೆಂಡಾನೇ ಬೇರೆ ಇದೆ.
ಅಜೆಂಡಾ ಯಾವ್ದು ನಿಮ್ಗೆ ಬೇರೆ ಅನಿಸ್ತಾ ಇದೆ?
ಸರ್, ಈಗ JDS
pass ಮಾಡಿದ್ರು. ವಕ್ಫ್ ಬೋರ್ಡ್ ಬಿಲ್ ಯಾರು ಪಾಸ್ ಮಾಡಿದ್ರು?
ದೇವೇಗೌಡ ಅವರು ಪಾಸ್ ಮಾಡಿದ್ರು.
ಯಾಕೆ ಮಾಡಿದ್ರು? ಯಾಕಂದ್ರೆ ಈ ಕ್ಷೇತ್ರ ಅಂದ್ರೆ ವಕ್ಫ್ ಬೋರ್ಡ್ ಇಂದ ಪ್ರಾಬ್ಲಮೇ ಜಾಸ್ತಿ ಆಗಿತ್ತು. ಸೊಲ್ಯೂಷನ್ಸ್ ತರ್ತಾ ಇದ್ದಾರೆ. ಇಷ್ಟು ದಿವಸ ಜನಗಳನ್ನ ತಪ್ಪು ದಿಕ್ಕಿಗೆ ಎಳೆದಿದ್ರು. ಇವತ್ತು ಸೊಲ್ಯೂಷನ್ಸ್ ತರ್ತಾ ಇದ್ದಾರೆ ಎಲ್ಲಾ ಸರ್ಕಾರಗಳು. ಇವತ್ತು NDA ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ನಮ್ಮವರು, ಎಸ್ಪೆಷಲಿ ಬಿಜೆಪಿ ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ JDS ಅವರು, ಈ ಸಂದರ್ಭಕ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ಪಕ್ಷಾತೀತವಾಗಿ ಕ್ಷೇತ್ರದಲ್ಲಿ ನೋಡಿದಾಗ JDS separate ಆಗೇ ಇದೆ. JDS ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ. JDS Congress ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ. ಅಲ್ಲೆಲ್ಲೋ ಒಂದಾಯ್ತು ಅಂತ ಇಲ್ಲಿ ಒಂದಾಗಲ್ಲ, ಆಯ್ತಲ್ವಾ? ಅಲ್ಲಿ ಇನ್ನೂ ಜನಗಳಲ್ಲಿ ಏನಿದೆ, JDS JDS ಆಗಿ ಉಳ್ಕೊಂಡಿದೆ, ಕಾಂಗ್ರೆಸ್ ಕಾಂಗ್ರೆಸ್ ಆಗಿ ಉಳ್ಕೊಂಡಿದೆ, ಬಿಜೆಪಿ ಬಿಜೆಪಿ ಆಗಿ ಉಳ್ಕೊಂಡಿದೆ, ಹೊಂದಾಣಿಕೆಯಾಗಿ ಉಳ್ಕೊಂಡಿಲ್ಲ ಎಲ್ಲೂ. ಅದು ಅಲ್ಲಿನ ಸರ್ಕಾರಗಳು ಆ ನಿಟ್ಟಿನಲ್ಲಿ ಏನ್ ಡೆವಲಪ್ ಮಾಡಬೇಕು ಅದು ಅಲ್ಲಿನ ಹೊಂದಾಣಿಕೆ. ಬಟ್ ನಮ್ಮ ಕ್ಷೇತ್ರದ ಹೊಂದಾಣಿಕೆ ಅಲ್ಲ. ಬಟ್ ಈ ಹೊಂದಾಣಿಕೆಯಿಂದ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅಭಿವೃದ್ಧಿ ಆಗುತ್ತೆ ಅಂದ್ರೆ ಯಾಕೆ ಆಗ್ಬಾರ್ದು? ಒಳ್ಳೇದೇ. ಆ ರೀತಿಯಲ್ಲಿ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಯಾವ್ದಾದ್ರು ಒಂದು ಹೊಂದಾಣಿಕೆಯಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತಂದ್ರೆ ಅಬ್ಸಲ್ಯೂಟ್ಲಿ. ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ನಮ್ಮ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಸುಧಾಕರ್ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗಿ, ಬಿಜೆಪಿ ಮುಖಾಂತರ ಹೋದಾಗಿಂದನೇ ಆ ಮೆಡಿಕಲ್ ಕಾಲೇಜ್ ತರಕಾಯ್ತು, ಡೆವಲಪ್ಮೆಂಟ್ಸ್ ತರಕಾಯ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ. ಇಲ್ಲ ಅಂದಿದ್ರೆ, ಕಾಂಗ್ರೆಸ್ ಅಲ್ಲೇ ಉಳಿದಿದ್ರೆ ಆ ಡೆವಲಪ್ಮೆಂಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಯಾವ ಮಿನಿಸ್ಟರ್ ರೋಲು ಕೊಡ್ತಿರ್ಲಿಲ್ಲ, ಯಾವುದೇ ತರ ಡೆವಲಪ್ಮೆಂಟ್ ಆಪ್ಷನ್ ಕೊಡ್ತಿರ್ಲಿಲ್ಲ. ನಾವು ಜನಕ್ಕೋಸ್ಕರ ಕೆಲಸ ಮಾಡಬೇಕು. ಪಕ್ಷ ಇರೋದು ಸೆಕೆಂಡ್ರಿ. ಆಲ್ವೇಸ್ ಜನಕ್ಕೆ ಹೆಂಗ್ ಡೆವಲಪ್ಮೆಂಟ್ ಮಾಡೋ ನಿಟ್ಟಿನಲ್ಲಿ ನಾವು ಓಡಾಡಬೇಕು.